ಎಷ್ಟ್ ದಿನ ಹಿಂಗ ಇರ್ತಿಪ್ಪ, ಹೆಂಡತಿನ ಕರ್ಕೊಂಡ್ ಬಾ ಹೋಗ.
ಹಿರಿಯ ಮನುಷ್ಯರು ಕೊಟ್ಟು ಕಳ್ಸಿದ್ರ ಬಾಯಿ ಬಂದಂಗ ಅಕ್ಕಿನವ್ರ ಅಪ್ಪನ ಮಾತಾಡಿ ಕಳ್ಸ್ಯಾರ. ಮತ್ ಹೆಂಗ್ ಕರಿ ಮನಸ್ ಬರ್ತದ್ರಿ? ಬಂದಾಗ ಬರ್ತಾಳ.
ಸೋಡ್ ನಿನ್ ಹೆಂಡತಿನ ಅಲ್ಲ, ಬಂದ ನೋಡ್ ಕೈಯಾನ್ ಚೀಲ ತಗೋ ಹೋಗು.
ಹೌದಲ್ಲಕ್ಕ?
ಏನ್ ನೋಡ್ಕೋತ ಕೂತಿ, ಕೈಯಾಗಿನ್ ಕೈ ಚೀಲ ತಗೋ ಹೋಗು.
ಗೊತ್ತಿತ್ತು ನನಗ, ಇವತ್ತಲ್ಲ ನಾಳೆ ನೀ ಬಂದ ಬರ್ತೈತ್ ಗೊತ್ತಿತ್ತ. ಆದ್ರ ಇವತ್ತು ಕೈಚೀಲ ತುಂಬ್ಕೊಂಡ್ ಬಂದಿಲ್ಲ, ಧೈರ್ಯ ಬಂದಂಗ.
ಹಿಂದ್ ಬರ್ತಾರ ನಾಳೆ ಬರ್ತಾರ ಅಂತ ಕಾಯ್ಕೋತ ಅಲ್ಲೇ ಕೂತಿದ್ದೆ. ನೀವೇನ್ ಬರ್ಲೇ ಇಲ್ಲ, ಅದಕ್ಕ ನಾನ ಬಂದ್ಬಿಟ್ಟೆ.
ಬಂದು ಬಾ ಚಲೋ ಮಾಡಿದಿ, ಈ ಧೈರ್ಯ ಬಂದಂಗ. ಬಾ ಮನಿಗೆ.
ಯಾಕೋ ಎಷ್ಟು ದಿನ ಮರ್ತಿದ್ದೇನ್ ಹೆಂಗ?
ಏನಿಲ್ಲ ಅಕ್ಕ, ಇವ್ರು ಬರ್ತಾರಂತ ಅನ್ಕೊಂಡಿದ್ದೆ, ಇವ್ರು ಬರ್ಲಿಲ್ಲ, ಅದಕ್ಕ ನಾನ ಬಂದ್ಬಿಟ್ನಿ.
ಇವ ನೀ ಇಲ್ಲಾರ್ಕಾಗಿ ಇಷ್ಟು ದಿನ ಹೊಟ್ಟಿಗೆ ಎಷ್ಟ್ ಅನ್ನಲ್ಲ ನಮ್ಗ ಗೊತ್ತೈತಿ.
ಇರ್ಲಿ ಬಿಡವ, ನೀವು ನನಗೇನ್ ಕಮ್ಮಿ ಮಾಡ್ರಿ? ಒಂದ್ 4 ರೊಟ್ಟಿ ಕೊಡಂದ್ರ ಒಂದ್ 10-12 ರೊಟ್ಟಿ ಕಟ್ಟಿ ಕೊಡ್ತೀರಿ ಹೊಲಕ್ಕ. ಬಂದಾಳಲ್ಲ, ಇನ್ ಹೆಂಡತಿ ಕೈ ರುಚಿ ಉಣ್ತೀನಿ.
ಮನೆಗ್ ಹೋಗಿ ಜಗಳ ಮಾಡ್ಬ್ಯಾಡ್ರಿ, ಹೊನ್ಕೊಂಡ್ ಹೋರೇನ್.
ಆಯ್ತು ನೋಡ್, ನೀ ಊರ್ ಹೋಗೋಣ ಎಲ್ಲರೂ ಎಷ್ಟ್ ಹಳೆ ಮಾಡ್ಕೊಂಡಾರ.
ಹೌದ್ರಿ.
ನನ್ನ ಮಾತ ಕೇಳಲ್ಲ ನೀನು.
ಈಗೇನ್ ಹಂಗ್ ಮಾಡಲ್ಲ ಹೇಳ್ರಿ, ನನಗೂ ಎಲ್ಲಾ ಗೊತ್ತಾಗೈತ್ರಿ ಈಗ.
ನಿನಗೆ ಏನಾಗೈತಿ ಬಿಟ್ಟೈತಿ ಗೊತ್ತಿಲ್ಲ. ಒಂದ್ ತಿಂಗಳು ನಾ ಹೊಟ್ಟಿಗೆ ಹೈರಾಣಾಗಿನಿ. ಬಾ ಮನಿ. ಮತ್ ನಮ್ ಕಾಕ ನಾ ನಿಮ್ ಮನಿ ತಕ ಕೊಟ್ಟು ಕಳ್ಸಿದ್ರ ನಿಮ್ಮ ಅಪ್ಪ ಕಳ್ಸಲ್ಲ ಅಂದತ್ಲ, ಮುಂದ್ ಕೂತ ಮಗಳ ಜೀವನ ಹಾ ಮಾಡ್ತಾನೆ ನಾವ.
ಸಿಟ್ನ್ಯಾಗ ಅಂದಾರ, ಅಷ್ಟಕ್ಕ ನೀವು ಕರೆದ ಬಿಡ್ತೀರೇನ?
ನಿಮ್ಮ ಅಪ್ಪಗ ಅಟ್ಟ ಸಿಟ್ಟು ಇರ್ತೈತಿನ, ನಮಗೂ ಸಿಟ್ಟು ಇರುದಿಲ್ಲ. ಇಂದ ಬರ್ತಾಳ ನಾಳೆ ಬರ್ತಾಳ ಅಂತೇಳಿ ನಾನು ಕಾಯ್ಕೊಂತ ಕೂತ್ ಕೂತ್ ಸಾಕಾತ್, ಆದ್ರೂ ಬಂದಿಲ್ಲ. ಮತ್ ನಡ್ಬರ್ಕ ಏನೋ ಆಸ್ತಿ ಪಾಲ್ ಬೇಕು ಅದು ಬೇಕಂತ ಬಂದಿದ್ದೀರ, ಅದೇನಾತ್?
ನೀವೇನ ಕರ್ಯಾಕ ಬರ್ಲಿಲ್ರಿ. ಹಂಗ್ ಬಂದ್ರ ನೀವ್ ಕರಿತೀರತ್ತ ಅನ್ಕೊಂಡಿದ್ದೆ, ಅವಾಗೂ ನೀವ್ ಕರಿಲಿಲ್ರಿ. ನಿಮಗ ನಿಮ್ ಸಿಟ್ಟ ಹೆಚ್ಚಾಯ್ತ್ರಿ.
ಊರ್ ಮಂದಿ ನೂರ್ ತರ ಮಾತಾಡುವಂಗ ಮಾಡಿಟ್ಟಿ. ಕಟ್ಕೊಂಡ ಗಂಡಗೆ ಸಿಟ್ಟು ಅನ್ನೋದು ಬರೋದಿಲ್ಲೇನ? ಕಣ್ ಮುಂದ ಏನೇನ ನಡೆಸಿದಿ ಅದನ್ನೆಲ್ಲ ನೋಡಿ ಸಿಟ್ಟು ಬರೋದಿಲ್ಲೇನ? ಇದನ್ನೆಲ್ಲ ನಿಮ್ಮ ಅಪ್ಪಗೆ ಹೇಳಿದ್ರೆ ಏನ್ ಹಾಕಿದ್ ಗೊತ್ತೇನ? ಪುಣ್ಯಕ್ಕೆ ತಿಳ್ಕೊಂಬಂದಿ. ಇನ್ನ ವಾರ ಅಪ್ಪ ತಲೆ ಇದ್ದೆ ಅಂದ್ರ ನಾನ ನಿಮ್ಮ ಅಪ್ಪಗೆ ಬಂದ ಇದ್ದಿದ್ದೆಲ್ಲ ಹೇಳವಿದ್ದೆ. ಇನ್ನು ಮುಂದ್ರ ಚಂದ್ರ ನಕ್ಕೋತಿರ್ತಿಲ್ಲ.
ಯಾರ್ ಹೆಂಗ್ ಅದಾರ ಅನ್ನೋದು ತಿಳ್ಕೊಂಡ್ ಬಿಟ್ಟಿನಿ. ಇನ್ ಮುಂದ್ ನಾ ಯಾಕ್ ಹಂಗ್ ಮಾಡಾಕ್ ಹೋಗ್ಲಿ, ನಾ ಚೆನ್ನಾಗ್ ಇರ್ತೀನಿ ಹೇಳು.
ಯಾರ್ಯಾರು ನಿನಗೆ ಹೆಸರಿಟ್ಟು ಮಾತಾಡಾರಲ್ಲ ಅವ್ರ ಎಲ್ಲರಿಗೂ ಬಾಯಿ ಮ್ಯಾಗ ಬರಿ ಕೊಟ್ಟಂಗ ಆಗ್ಬೇಕು. ಹಂಗಿರ್ಬೇಕು ನೋಡಿ ಇನ್ ಮುಂದ.
ಇಷ್ಟ ದಿನ ಏನೇನೋ ಮಾತಾಡ್ಯಾರ, ಇನ್ ಮುಂದ್ ಹಂಗ ಮಾತಾಡ್ರ ನನ್ ಕೂಡ ಜಗಳ ತೆಗಿತೇನ್ ನೀನ?
ನಾ ಯಾಕೆ ಜಗಳ ತೆಗಿಲಿ? ತಿಂಗಳು ಒಪ್ಪತ್ತ ಹೆಂಡತಿನ ಬಿಟ್ಟಿರೋದು ಎಷ್ಟು ಕಷ್ಟ ಅನ್ನೋದು ಗೊತ್ತಾಗೈತಿ.
ಅಷ್ಟ ಹೆಂಡತಿ ಜೀವ ನೆನ್ಸಾತಿತ್ತಂದ್ರ ಕರ್ಯಾಕ್ ಬರ್ಬೇಕು.
ನಾ ಕರ್ಯಾಕ್ ಬರೋದ್ರಾಗ ಏನೈತಿ? ನಮ್ ಕಾಕನ ಕೊಟ್ಟು ಕಳ್ಸಿದಿಲ್ಲ, ಒಂದ್ ಮಾತ್ನೆ ಬರ್ಬೇಕಿತ್ತು. ಹಿರಿಯ ಮನುಷ್ಯರಿಗೆ ಬಾಯಿ ಬಂದಂಗ ಮಾತಾಡಿ ಹೊಳೆ ಕಳಿಸ್ಕೊಟ್ರಿ.
ಗಪ್ಪ ಆಗ್ರಿ, ನಾನಾಗೆ ತಿಳಿದ್ ಬಂದಿನಿ ಇಲ್ಲಿಗ.
ತಿಳಿ ಬರ್ತಿ. ನಿಮ್ಮ ಅಪ್ಪ ನಿನಗೇನ್ರ ಅಂದಿರ್ಬೇಕು. ಅಲ್ಲಿ ಮನ್ಯಾಗ ಕಾಲ್ ನಿಂದ್ರಲಾಕಿಲ್ಲ, ಅದಕ್ ಬಂದಿ. ಎಲ್ಲಿ ಹೋಗ್ಬೇಡ. ಕೊಳ್ಳಾಗ ತಾಳಿ ಬಿದ್ದೈತಿ ಅಂದ್ ಬಳಕ, ಗಂಡ ಮನಿ ನಡ್ಯಾಕತಿ ಅಂದ್ ಬಳಕ ಗಂಡ ಮನಿನ ದಾಂಡಿ ಹತ್ತೋದು. ತವ್ರ ಮನಿ ಎಷ್ಟ್ ದಿನ ಆಗೋದು?
ಬರೋದ ಈಗ ಬಂದಿನ್ರಿ. ನನ್ ಜೊತೆ ನೀವ್ ಇಲ್ಲೇ ಇರ್ತಿರತ್ ನಾ ಅನ್ಕೊಂಡ್ರ ಮತ್ ಹೊಲ್ಕೊಂತೀರಿ.
ಗಾಳಿ ಊದಾಕತ್ತದ, ಮಳಿ ಇಲ್ಲ, ಬೆಳೀರ ಒಣಗಾಕತ್ತಾವ. ಸ್ವಲ್ಪ ತೊಗರ್ಯಾಗ ಅಲ್ಲಿ ಇಲ್ಲಿ ಎಡಿ ಹೊಡೆದೇವ್ ಅಂದ್ರ ಮತ್ ಹಸರದ ಹಿಡಿತಾವ. ಮಧ್ಯಾಹ್ನ ತಕ್ಕಾಕೈತಿ, ಹೋಗಿ ಬರ್ತನಳ.
ರೀ, ಇವತ್ತೊಂದ್ ದಿವ್ಸ ಹೋಗ್ರಿ, ನಾ ಹಿಡ್ದು ಹೋಗ್ಬೇಡ್ರಿ ಹೊಲಕ್ಕ.
ಹಾ, ಅಲ್ಲಲ್ಲೇ ತಿಂಗಳು ಒಪ್ಪತ್ತ ಬಿಟ್ಟದಿ, ನಿತ್ತ ಪೆಟ್ಟ ಮ್ಯಾಗ ಇಂಟಿ ಜೀವ ಜೀವ ಮಾಡಾಕತ್ತಿ ಅಂದ್ ಬಳಕ ತಿಂಗಳು ಒಪ್ಪತ್ ಹೆಂಗ್ರ ಇದ್ದಿ ನೀನ?
ತಿಂಗಳ ಒಪ್ಪತ್ತ ಹೆಂಗಿದ್ನಿಲ್ಲ ಗೊತ್ತಿಲ್ಲ ರೀ, ಆದ್ರ ಕಡಿತನ ಆಗೋದು ಕಟ್ಕೊಂಡ್ ಗಂಡ ಅಂತಂದು ಗೊತ್ತಾಯ್ತ್ರಿ.
ಈಗರ ಬುದ್ಧಿ ಬತ್ತಲ್ಲ ನಿನಗ. ಇನ್ ಮುಂದ್ರ ಚಂದಿರು, ಹೋಗ್ಬರ್ಲ ಹೊಲಕ್ಕ.
ಬುತ್ತಿರಿ.
ನೀ ಇಲ್ಲಾರ ಹೊತ್ನ್ಯಾಗ ತಿಂಗಳು ಒಪ್ಪತ್ತ ಆಜು ಬಾಜು ಮನಿಯವರು ಅವ್ರು ಇವ್ರು ಕೊಟ್ಟ ಹೊಟ್ಟೆ ಹುಣ್ಸ್ಯಾರ. ನಡಿತೈತಿ ತಗೋ, ಉಪವಾಸ ಬಿದ್ರು ಆಯ್ತು, ಒಳಗಿರು.
ಅಬ್ಬಬ್ಬಬ್ಬಬ್ಬ, ಏನವ ಇದು? ಇಟ್ಟು ಮೈ ಮುರಿದ ಗದ ಮಾಡಕತ್ತಿಲ್ಲ, ಯಾವಾಗ ಬುದ್ಧಿ ಬತ್ತ?
ಮನಿ ಅನ್ಬೇಕ ದುಡಿಬೇಕನ್ನ, ಹೆಂಗಿದ್ರು ಒಂದ್ ಮಾತಾಡ್ತಿರ್ಲ.
ನೀ ಹಿಂಗಿದ್ರೆ ಯಾರು ಮಾತಾಡ್ತಾರವ? ಇದನ್ ಬಿಟ್ಟ ನೀ ಹೆಂಗ ಇದ್ದೆ ಅವಾಗ ನಾ ಅಷ್ಟ ಅಲ್ಲ, ಇಡೀ ಊರ್ ಮಂದಿನ ಮಾತಾಡ್ತಿದ್ರ ನಿನ್ನ ಬಗ್ಗೆ.
ಹ್ಞೂ, ಎಲ್ಲಾರು ಸುದ್ದಿ ಇರ್ತಾರ ನೋಡು, ಎಲ್ಲಾರ ಮನ್ಯಾಗೂ ಎಲ್ಲಾರ್ದು ಇರೋದ.
ಮಂದಿದ್ ಯಾಕೆ ಮಾತಾಡ್ದವ? ನಿನ್ ಗಂಡ ಮೊದಲ ಬಾಯ್ ಸತ್ತಾವ, ಒಬ್ಬರಿಗೆ ಸರದ್ ಕುಂದ್ರ ಅನ್ನಂಗಿಲ್ಲ. ಅಂತಾವ್ ಹಿಂಗಾಗೈತಂದ್ರ ಮತ್ತ ಮಂದಿಗ್ ಸಿಟ್ಟು ಬರುದಿಲ್ಲನ?
ಅಣ್ಣ, ಮಂದಿಗೆ ಸ್ವಲ್ಪ ಬುದ್ಧಿ ಐತಿಲ್ಲ, ನಮ್ ಗಂಡ ಹೆಂಡ್ರ ಜಗಳ ಏನಾರ ಇರ್ತಾವ.
ಗಂಡ ಹೆಂಡತಿ ಜಗಳ ನಾಲ್ಕು ಗಾಡಿ ನಡಬಾರ್ಕ್ ಇರ್ಬೇಕ, ಅದನ್ ಬಿಟ್ಟ ಊರ್ ಮಂದ್ಯಾಗೆಲ್ಲ ಅಲ್ಲ.
ಹಿಂಗ ಮಂದಿ ಕಡೆ ಅನ್ಸ್ಕೊ ಪಾಳೆ ಬರ್ತಂದ. ಈಗ ನಾನು ನನ್ ಗಂಡ ಚಂದ ಅದೀವಿ.
ನೀನು ನಿನ್ ಗಂಡ ಚಂದ ಇದ್ರ ಅಟ್ಟ ಸಾಕುವ. ನೀವ ಜಗಳಾಡ್ಕೋತ ಇದ್ರಂದ್ರ ನಾಲ್ಕು ಮಂದಿ ಬಾಯಾಗ ಮಾತ್ ಬರ್ತಾವ. ನೀವ ಇಬ್ರು ಗಂಡ ಹೆಂಡತಿ ಚಂದ ಇದ್ರಂದ್ರ ನಿಮ್ ಸಂಸಾರನ ಚಂದ ಆಗುದಿಲ್ಲ.
ಇದನ್ನೆಲ್ಲ ತಿಳ್ಕೊಬೇಕಂದ್ರ ತಿಂಗಳ ಒಪ್ಪತ್ ಹಿಡಿತ. ಇನ್ ಮುಂದ್ ನೋಡಣ್ಣ, ನಾನು ನನ್ ಗಂಡ ಹೆಂಗಿರ್ತೀವಿ.
ಆಯ್ತಲ್ವ, ಚಂದ ಇರ್ರಿ. ಎಲ್ಲಿ ಹೋಗ್ಯಾನ? ಮುಂಜೆ ಹಿಡಿದು ಭೇಟಿನೇ ಇಲ್ಲ.
ಏನೋ ತೊಗರ್ಯಾಗ ಎಡಿ ಹೊಡಿಯೋದೈತತ್ತ ಹೋಗ್ಯಾರಣ್ಣ, ಬರ್ತಿರ್ಬೇಕೀಗ.
ಶಿರ್ಸು ಬಂದ್ಮ್ಯಾಗ ನಾ ಬಂದಿದ್ದೆ ಅಂತ ಹೇಳ, ಸ್ವಲ್ಪ ಮಾತಾಡೋದೈತಿ. ಹಾ, ನೆನಪಿಲ್ಲ ಹೇಳ.
ಹ್ಞೂ ಅಣ್ಣ, ಆಯ್ತ್ ಹೇಳ್ತೀನಿ.
ರತ್ನ, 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 ಏ ರತ್ನ, ರತ್ನ,
ಯಾರ? ನೀನಾ? ನೀ ಯಾಕಿಲ್ ಬಂದಿ? ನನ್ ಪಾಲಿಗೆ ಯಾವತ್ತೂ ಸತ್ತು ಹೋಗಿಲ್ಲಿದ.
ನಿನಗ ನನ್ ಮೇಲೆ ಸಿಟ್ಟದ ಅನ್ನೋದು ಗೊತ್ತದ, ಆದ್ರೂ ನನ್ನ ಕಡೆಯಿಂದ ಏನೋ ತಪ್ಪಾಗ್ಯದ, ಕ್ಷಮಿಸ್ಬಿಡಲೆ.
ನೀನ್ ನಮ್ಮ ನೀ ಯಾವ ತರ ಮೋಸ ಮಾಡಿ ಅಂತ ನನ್ಗೆ ಗೊತ್ತೈತಿ, ಸುಮ್ ಹೋಗಿಲ್ಲಿದ.
ಲೇ, ಸಿಟ್ಟು ಹೇಳಿದಾಗ ನಾ ನಿನಗೆ ಏನೋ ಅಂದೇನಿ, ಅಷ್ಟಕ್ಕ ಕಾಂಟ್ಯಾಕ್ಟ್ ಬಿಟ್ಬಿಡ್ದನ?
ನೀ ನಂಬಿ ನನ್ ಗಂಡನ ಎದುರು ಹಾಕೊಂಡಿದ್ದೆ ಅಷ್ಟ ಯಾಕ, ನನ್ ಗಂಡನ ಸುತ್ತಿ ಬಿಟ್ ಬಂದಿದ್ನಿ. ಆದ್ರ ನೀನ ಹಿಂಗ ಮಾಡ್ತಿ ಅಂತ ನಾ ಅನ್ಕೊಂಡಿರ್ಲಿಲ್ಲ.
ಆಯ್ತು, ನನ್ ತಪ್ಪಾಗ್ಯದ, ಸಾರಿ. ಈಗ ನೀನ್ ಹುಡುಕಾಡ್ಕೊಂಡ್ ನಿಮ್ಮ ಮನೆ ತನ ಬಂದಿನಿಲ್ಲ, ಬಾ ಹೋಗುಂ ಬಾ.
ಬ್ಯಾಡಪ್ಪ, ನೀ ನಂಬಿ ನನ್ನ ಅರ್ಧ ಜೀವನ ಹಾಳ್ ಮಾಡ್ಕೊಂಡೇನಿ, ಮತ್ ಜೀವನ ಹಾಳ್ ಮಾಡ್ಕೊಳಕ್ ನಾ ರೆಡಿ ಇಲ್ಲ. ಹೋಗ್ ಸುಮ್ಮ ಇಲ್ಲಿದು.
ನಾ ಹೋಗೋದಿಲ್ಲ ರತ್ನ, ನನ್ಗತ್ರ ನಿನ್ ಬಿಟ್ಟು ಇರೋದಾಗಂಗಿಲ್ಲ.
ಯಾಕ್ ಸುಮ್ಮ ನನ್ ತಲೆ ತಿತ್ತಿ? ನನ್ ಗಂಡ ಮನ್ಯಾಗ ನಾ ಈಗ ಆರಾಮ್ ಅದೀನಿ.
ಅಂದ್ರ ನಿನಗ್ ನಿನ್ ಗಂಡನ ಹೆಚ್ಚಾದ್, ನಾನು ನಿನ್ ಗಂಡನ ಸಂಗಟ ಜಗಳ ಮಾಡಿದಾಗ ನಿನಗ ಆಸರ ಆಗಿದ್ನಿಲ್ಲ.
ಮತ್ತ ಅವಾಗ ತಾಳಿ ಕಟ್ಟಂದ್ರ ಕಟ್ಲಿಲ್ಲ, ಆ ಬಾಯಿ ಬಂದಾಗೆಲ್ಲ ಮಾತಾಡ್ ಕಳ್ಸಿದಿ.
ನಾನೇದು ತಪ್ಪಾಗ್ಯದ, ಇನ್ ಮುಂದ ನೀ ಹೇಳ್ದಂಗ ನಾ ಕೇಳ್ತೇನೆ ಬಾ.
ಬಾ ಅಂದ್ರೆ ಎಲ್ ಬರ್ಲಿ? ನನ್ ಗಂಡ ಹೊಲಕ್ ಹೋಗ್ಯಾನ, ಈ ಸದ್ ಬರ್ತಾನ, ನನಗೀಗ ಬರಕಾಗಲ್ಲ.
ಲೇ ಕಾರ್ ಐತ್ಲಿ, ಒಂದ್ ತಾಸನೇ ತಂದ್ ಬಿಡ್ತೀನಿ ಬಾ ನೀನ್ ಹೊಳ್ಳಿ.
ಒಟ್ಟ ನನ್ ಮಾತ ಕೇಳಂಗಿಲ್ಲ, ಒಟ್ಟ ನೀ ಹೇಳ್ದಂಗ ಆಗ್ಬೇಕ. ಮತ್ ನೀ ಮೋಸ ಮಾಡಂಗಿಲ್ಲ.
ನೀ ಬೇಕಂತಲೇನೆ ಇಲ್ಲಿ ತನ ಬಂದಿನಿಲ್ಲ, ನಾ ಏನ್ ಹಂಗ ಮೋಸ ಮಾಡಲ್ಲ ಬಾ.
ನನ್ ಗಂಡ ಬರೋ ಹೊತ್ತಾಗೈತಿ, ಮತ್ ನೀ ಒಂದ್ ತಾಸು ತಂದ್ ಬಿಡ್ಬೇಕಾ?
ಆ ಕಡೆ ಹತ್ತು.
ಏನ್ತಾರ ಮನ್ಯಾಗ ರೊಟ್ಟಿ ಬಡ್ರ ಹಾಕಕ್ಕಿ, ಗಂಡರ ಹೊಲ್ದಾಗ ದುಡ್ಯಾವ. ಇನ್ನೇನ್ ಹಿಡಿಲಾರ ಸಾಲ್ ಬಿಡಪ್ಪ ನಿಂದು.
ಹೆಂಡತಿ ಇಟ್ಟು ದಿನ ಜಗಳಾಡಿ ಹೋಗಿದ್ಲ, ಈಗ ಬಂದಾಳ. ಹೆಂಡತಿ ಒಂದಿನ ಬುತ್ತಿ ಮಾಡ್ಬೇಕಾದ್ರ ಅಳತಾಳ, ಇನ್ನು ದಿನ ಮಾಡಾಕೋದಂದ್ರ ಮತ್ತ ತವ್ರಿಗೆ ಓಡ್ತಾಳ ನಂಗೆ ಅನ್ಸ್ಬಿಟ್ಟೈತಿ ನನಗಂತ್ರು.
ರತ್ನ ಮಾಡಿದ್ದೆಲ್ಲ ನೀನ ಕಣ್ಣಾರೆ ಕಂಡಿ, ಆಕಿ ಏನೋ ಮಾಡ್ಲಾರ್ದಗತ್ಲೇನ ಇತ್ತಿಲ್ಲ.
ನಾನ್ ಹೆಂಡತಿ ಹುಚ್ಚು ವಯಸ್ಸಿನಾಗ ಮಣ್ಣು ತಿನ್ನೋ ದಗದ ಮಾಡ್ಯಾಳ, ಅದನ್ನ ಯಾಕೆ ದೊಡ್ಡದ್ ಮಾಡು? ಈಗ ತಿಳ್ಕೊಂಡ ನನ್ನ ಮನಿಗ್ ಬಂದಾಳ. ಒಂದ್ಕೊಂದು ಬಾಳೆ ಮಾಡೋದು ಅಟ್ಟ ದಗದ, ಸುಮ್ನ ಅದನ್ನ ದೊಡ್ಡದ್ ಮಾಡಿದ್ರೆ ಎತ್ ಕೆರೆಗೆ ಎಳ್ದಂಗ ಕ್ವಾನ್ ಕೆರೆಗೆ ಎಳ್ದಂಗ ಆಕೈತಿ.
ಅಲ್ಲ, ನಿಮ್ ಕಾಕ ಹೋದ್ರು ಬರ್ಲಾರ್ದಕ್ಕಿ ನೀ ಕರಿಲಾರ್ದ ಹಂಗ್ಯಾಂಗ್ ಬಂದ್ಲಕ್ಕಿ?
ತಿಳ್ಕೊಂಡಾಳ ಒಂದ್ ದಿನ ಚಂದ, ಎರಡ್ ದಿನ ಚಂದ. ಆಕಿನ ತವ್ರ ಮನ್ಯಾಗೂ ಆಕಿಗೆ ಅಸಹ್ಯ ಆಗೈತಿ ರಗಡ. ಅಲ್ಲಿ ಕಾಲ್ ಐತಿಲ್ಲ, ಗಂಡ ಮನ್ಯಾಗ ಇದ್ರ ಮರ್ಯಾದೆ ಇರ್ತೈತ ತಿಳ್ಕೊಂಡಾಳ, ಬಂದಾಳ. ಚಲೋ ಅಲ್ಲೇನ್ ಮತ್ತೆ?
ಹೇಳಾರ್ದ ಕೇಳಾರ್ದ ಬಂದಾಳ ಅಂದ್ರ ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಬೇಕಾಕೈತಿ. ಇಟ್ಟ ದಿನ ಇಟ್ಟದ ನೆದ್ರ ಬೇರೆ, ಇನ್ನು ಮುಂದಿಡು ನೆದ್ರ ಬೇರೆ.
ಏನು ಶಿವಬೋಸು ನೀ ಮಾತಾಡೋ ಮಾತಾ? ನನ್ನ ಹೆಂಡತಿ ಮ್ಯಾಗ ಮಾತ್ ಕತಿ ಕಟ್ಟಿ ಮಾತಾಡಂದೇನ? ಇಲ್ಲ ಕಾಮಗ ಮನ್ಯಾಗ ಆಕಿ ಮ್ಯಾಗ ಸಂಶಯ ಮಾಡಂದೆ? ಏನ್ ಮಾತಾಡಕತ್ತಿದನ?
ನಾ ಹಂಗೆಲ್ಲ ಅಂದಿನಿ, ನೀನು ಸೂಕ್ಷ್ಮ ವಿಚಾರ ಮಾಡ್ಬೇಕಪ್ಪ. ತಿಂಗಳೊಪ್ಪತ್ ಎಷ್ಟ್ ಹೈರಾಣಾಗಿ ನಿನಗ ಗೊತ್ತೈತಿಲ್ಲ.
ನನ್ನ ಹೆಂಡತಿ ಕೆಲ್ಸಕ್ಕೆ ಹಾಕಳ, ಆಕಿನ ಚಂದ ನೋಡ್ಕೋದಾಗ್ಲಿಲ್ಲ, ಆಕಿ ಕರ್ದಲ್ಲಿ ಅಡ್ಡಾಡೋದಾಗ್ಲಿಲ್ಲ, ಅದಕ್ಕ ಸ್ವಲ್ಪ ಏನೋ ಆಕಿ ಮಣ್ಣು ತಿನ್ನೋದಾಗದ ಮಾಡ್ಯಾಳ. ಇನ್ನ ತಿಳ್ಕೊಂಡು ಆಕೆಗೆ ಬಜಾರ್ಕ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗುದು ಅಡ್ಡಾಡುದು ಮಾಡಿದೆ ಅಂದ್ರ ನನ್ನ ಹೆಂಡತಿ ನನ್ನ ಕೈಯಾಗ ಇರ್ತಾಳ. ಗೊತ್ತಾಗ್ಯದ ಆಕಿಗೆ, ಗಂಡನ್ ಜೊತೆ ಇದ್ರ ಯಾವ ಮರ್ಯಾದೆ ಒಳಗಿರ್ತೀವಿ, ಹೊರಗಿದ್ರೆ ಯಾವ ಮರ್ಯಾದೆ ಇರ್ತೈತಿ, ಎಲ್ಲಾ ಅರ್ಥ ಆಗೈತಿ. ಏನ್ ಮಾತಾಡು ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗ.
ನೋಡ್ ಸಿರ್ಸು, ಈ ಹೆಣ್ಣೆಂಬುದು ನೀರಿನ ಮ್ಯಾಗಿನ ಗುಳ್ಳಿದ್ದಂಗ, ಒಮ್ಮೆ ಹಂಗ ದುಡುಗನ ನಂಬಕ್ ಹೋಗ್ಬೇಡ.
ಅಲ್ಲೋ, ತಾಳಿ ಕಟ್ಟಿನಿ, ಸಂಸಾರ ಮಾಡಾಕತ್ತೀನಿ, ನನ್ನ ಮನ್ಯಾಗ ಅದಾಳಕಿ, ಅದು ಅಲ್ದ ಕಟ್ಕೊಂಡ್ ಹೆಂಡತಿದಾಳಕಿ, ಆಕಿ ನಂಬೇಡ ಅಂದ್ರೆ ಹೆಂಗ್ ನೀನು? ಏನ್ ನಿನ್ನ ಮಾತ?
ಆಕಿಗೆ ತಾಳಿ ಕಟ್ಟಿ ಒಪ್ಕೋತೀನಿ, ಕಟ್ಕೊಂಡ್ ಹೆಂಡತಿ ಅದಾಳ ಅದನ್ನು ಒಪ್ಕೋತೀನಿ. ಆದ್ರೆ ಅದ ಕಟ್ಕೊಂಡ್ ಹೆಂಡತಿ ನಿನಗೆ ಏನೇನ್ ಮಾಡಿಲ್ಲ ಆದ್ರೆ ಗೊತ್ತೈತನ?
ಏನೆಲ್ಲಾ ಮಾಡ್ಯಾಳ ಗೊತ್ತೈತಿ. ನಾ ಏನ್ ಹೇಳಾಕತ್ತೀನಿ ಅದನ್ನ ದೊಡ್ಡದ್ ಮಾಡೋದು ಬೇಡ, ನಾನು ಹೆಂಡತಿ ಜೊತೆ ನಾ ಜೀವನ ಮಾಡ್ತೀನಿ.
ಗಂಡ ಹೆಂಡತಿ ಅಂದ್ ಬಳಕ 100 ಬರ್ತಾವು 100 ಹೊಕ್ಕಾವು. ನೀ ಸಂಭಾಯ್ತಿದಿ ಅಂತ ನಿನ್ ಮುಂದೆ ಎಲ್ಲ ಹೇಳಿನಿ. ಇನ್ ಮುಂದೆ ಆಕಿ ನೀ ನಂಬುತ್ತೀಯೋ ಬಿಡ್ತೀಯೋ ಅದು ನಿನಗ್ ಬಿಟ್ಟಿದ್ದು.
ಏನ್ ಶಿವಬೋಸು ನಿನ್ನ ಮಾತ? ಹೆಂಡತಿ ತನ್ನ ತಪ್ಪು ತಿಳ್ಕೊಂಡು ನನ್ನ ಮನಿ ನಡ್ಯಾಕ್ ಬಂದಾಳ. ಗಂಡ ಹೆಂಡತಿ ನಡ್ಬರ್ಕ ಏನೂ ಇಲ್ಲ, ರಗಡ್ ಚಂದ ಅದೇವಿ. ಆದ್ರ ಮತ್ತೆ ಹಿಂದಿಂದ ತೆಗದ್ ತೆಗದ್ ಮಾತಾಡ್ತೀರ ಅನ್ಬೇಕು, ಏನ್ ಮಾಡೋದೇನು?
ಅವತ್ತ ಇದ ಜಾಗದಾಗಲ್ಲ ನಿನ್ ಗಂಡನ್ ಕಿತ್ತ ನಾನೇ ಹೆಚ್ಚಂತೇಳಿ ಕೊಳ್ಳನ್ ತಾಳಿ ಹರಿದೋಗಿದ್ದಿ.
ನೀ ನಂಬುವಂತ ಮಾತ್ ಹೇಳಿದ್ದಿ, ಅದಕ್ಕ ಹರಿದೋಗ್ದಿದ್ದೆ. ಈಗ ನನ್ ಗಂಡನ ಆಸರಾಗ್ಯಾನ ನನಗ.
ಇರ್ಲಿ ತಗೋ, ಆ ತಾಳಿ ನಿನ್ ಕೊಳ್ಳಾಗೆ ಇರ್ಲಿ. ಆ ಕಡೆ ನಿನ್ ಗಂಡಗೂ ಕೆಟ್ಟಾಗೋದ್ ಬೇಡ, ನನಗೂ ಕೆಟ್ಟಾಗೋದ್ ಬೇಡ.
ನಾ ಈಗ ಮನಿಗ್ ಹೋಗ್ತೀನಿ, ನನ್ ಗಂಡ ಬರೋ ಹೊತ್ತಾಗೈತಿ.
ನಿನ್ ಗಂಡಗ ಏನ್ರ ಒಂದ್ ಹೇಳಿ ನಂಬಿಸು. ಬಹಳ ದಿನದ ಮ್ಯಾಲ ಕೂತು ಮಾತಾಡಕತ್ತೀವಿ.
ಬರೋದು ಇವತ್ ಬಂದೀನಿ, ಹಿಂಗೆಲ್ಲಾ ಮಾಡೋದ್ ಯಾಕೋ ನನ್ ಸರಿ ಅನ್ಸ್ವಲ್ತು.
ನಿನ್ ನೆನಪಾಗಿ ಇಲ್ಲಿ ತನ ಹುಡ್ಕ್ಯಾಡ್ಕೊಂಡ್ ಬಂದೀನಿ, ನಿನ್ನ ಹೆಂಗ ಬಿಡ್ಲಿ?
ಬಾಗಲ ಕೇಳಲ್ಲ, ಏನ್ ಮಾತಾಡ ಮಕ್ಕೊಂಡ ಏನ? ಮನಿ ದಗದ ಮಾಡಿ ಬ್ಯಾಸರ ಇರ್ಬೇಕು, ಮಕ್ಕೊಂಡಿರ್ತಾಳ. ಲೇ ಲೇ, ಒಳಗೂ ಇಲ್ಲ, ಎಲ್ಲಿ ಹೋಗ್ಯಾಳ? ಯಾರ ಮನೆಗಿರ ಹೋಗ್ಯಾಳೇನ? ಹಂಗ ಹೋಗಕ್ಕಲ್ಲಕ್ಕಿ.
ನಾ ಬಂದ್ ಎಷ್ಟು ತನ ಆಯ್ತು, ನನ್ ಗಂಡ ಬಂದಿರ್ತಾನ, ನಾ ಹೋಗ್ಬೇಕೀಗ.
ನಿಂದ್ರ ಅಲ್ತನ ಹೋಗಿ ನಿನ್ ಕಾರ್ಯಾಳ ಬಿಟ್ಟು ಬರ್ತೀನಿ ಹೋಗಿ.
ಬ್ಯಾಡ, ನಾ ಹೋಗ್ತೀನಿ, ಮತ್ ನೀನ್ ನೋಡ್ರ ತೀರಾ ಹೊಯ್ಕೋತಾರ.
ಆಯ್ತು ಹೋಬಾ.
ಒಂದ್ ತಾಸು ತಂದ್ ಬಿಡ್ತೀನಿ ಅಂತಂದ್ ಹೇಳ್ಯಾನ, ಎಷ್ಟು ತಕ ಮಾಡ್ದ. ಈಗ ನನ್ ಗಂಡ ಬಂದಿರ್ತಾನೋ ಏನ್ ಮಾಡಿರ್ತಾನೋ ಯಾರಿಗ್ ಗೊತ್ತ. ಏನ್ ಮಾಡೋದೀಗ? ನನ್ ಗಂಡಗ್ ಬೇರೆ ಎಲ್ಲಾ ಹೇಳೇನಿ, ಎಲ್ಲಾ ಬಿಟ್ಟ ಚಂದಂಗ ಇರ್ತೀನಿ ಅಂತಂದ. ಈಗ ಮತ್ ನನ್ ಮ್ಯಾಲ ಡೌಟ್ ಪಟ್ಟ ಅಂದ್ರ ನಾ ಏನ್ ಹೇಳೀಗ?
ರೀ ರೀ.
ಏಯ್, ಎಲ್ಲಿ ಹೋಗಿದೆ? ಎಷ್ಟೊತ್ತಾತ್ ಮನಿತೆ ಹುಡುಗಾಡತ್ತೀನಿ, ಎಲ್ಲಿ ಹೋಗಿದೆ?
ಎಲ್ಲಿ ಇಲ್ಲ ರೀ, ಸ್ವಲ್ಪ ಯಾಕೋ ತಲೆ ನೋಸಾತಿತ್ತು, ದವಾಖಾನಿಗ್ ಹೋಗಿದ್ದೆ.
ಹೇಳಿದ್ರೆ ನಾ ಬರ್ತಿಲ್ಲ ನಿನ್ ಜೋಡ. ಒಬ್ಬಕ್ನ ಅಡ್ಡಾಡ್ದೆ ನಾ ಎಷ್ಟು ಎದಿ ಹೊಡ್ಕೊಂಡಿದ್ನಲ್ಲ, ಮನ್ಯಾಗೂ ಇಲ್ಲ ಹೊರಗೂ ಇಲ್ಲ, ಎಲ್ಲಿ ಹೋದ್ಲತ್ತೆ? ಲೇ, ದವಾಖಾನೆ ಅಂತ ಹೇಳ್ತಿ, ಮತ್ ನನಗೆ ಇಟ್ಟ್ಯಾಕ ಅಂಜಿ ಸಾಯಾಕತಿ? ಎದ್ರ ಸಂಬಂಧ?
ಹೋಗಿ ಬರೋದು ತಡ ಆಯ್ತಲ್ರಿ, ಅದಕ್ ನೀವು ಮೊದ್ಲಿನ ತರ ಏನಾರ ನನ್ ಮೇಲೆ ಸಂಶಯ ಪಡ್ತಿರತ್ತಂದ ಅಂಜಾತಿದ್ದೆ ರೀ.
ಏ, ನಾನೇನ ರಾಕ್ಷಸ ತಿಳ್ಕೊಂಡೇನ? ನನಗೆಲ್ಲ ಅರ್ಥ ಆಗ್ತದ. ಹೇಳಿದೆ ಅಂದ್ರ ಹೊಲಕ್ಕೆ ಹೋಗೋದ್ ಬಿಟ್ಟು ನಾನ ನಿನ್ ಜೋಡ್ ಬರ್ತಿದ್ದೆ. ಒಮ್ಮೆ ನಿಮ್ ಮನ್ಯಾಗ ಕಾಣ್ಲಾರ ಹಂಗನ ಎಷ್ಟು ಎದೆ ಹೊಡೆದಿತ್ತು ಗೊತ್ತೇನ?
ನಾ ಎಲ್ಲಿ ಹೋಗಲ್ ತಗೋರಿ, ಎದ್ದಿ ಹೊಡ್ಕೋಕ್ ಹೋಗ್ಬೇಡ್ರಿ, ಬರ್ರಿ ಊಟ ಮಾಡಕತ್ತೀರಿ.
ಏನ್ರ ಹೆಚ್ಚಿಗೆ ಮಾತಾಡ್ತೀನಿ ಅಂತೇಳಿ ಅಂಜಂಜಿ ಸಾಯಕತ್ತಾಳ. ಜೀವನದಾಗ ಎಡವ್ಯಾಳ, ತನ್ನರಿವು ತನಗ ಆಗೈತಿ, ಈಗ ನನಗ ಅಂಜಾಕತ್ತಾಳ. ನಿನಗೆ ಯಾಕೆ ನಾ ಅನ್ಲೆ?
ಜಗಳಾಡಿ ಹೋಗಿದ್ದಿ, ತಿಳ್ಕೊಂಡ್ ಬಂದಿ, ಏನಾರ ಗಂಡನ್ ಜೊತೆ ಚಂದರ ಬಾಳೆ ಮಾಡ.
ಮ್ಯಾಲ್ ಮ್ಯಾಲ ಸಿಡ್ಪಿಡ್ಕ್ ಮಾಡತ್ತಿರ್ತಾನ್ರಿ, ನನಗ್ ಬುದ್ಧಿ ಹೇಳ್ದಂಗ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ರಿ.
ಗಂಡ ಹೆಂಡತಿ ಒಟ್ಟ ಹೊಂದಾಣಿಕೆನ ಇಲ್ಲಲ್ವಾ, ಹೆಂಗ?
ಯಾವಾಗ ನೋಡ್ತೀನಿ ಅವಾಗ ಬರೀ ಹೊಲ್ದಾಗ ಕೆಲ್ಸನ ಮಾಡ್ತಿರ್ತಾನ, ಹೆಂಡ್ತಿನ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತೇ ಇಲ್ಲ ಅವಂಗ.
ರೈತರ ಮನಿವ ಒಕ್ಕಲ್ತನ ಮಣ್ಗಳದಾವ, ಹೊಲ್ದಾನ್ ಕೆಲ್ಸ ಇರ್ತಾವ, ಹಂಗ ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಬೇಕವ.
ಅಂದ್ರ ನಾ ಯಾವಾಗ ಬೇಕಾರ ಮನ್ಯಾಗ ಇರ್ಬೇಕೇನ್ರಿ? ನನಗೂ ಆಸೆ ಕನಸ ಇರಂಗಿಲ್ಲೇನ್ರಿ?
ಗಂಡನ್ ದಾರ್ಯಾಗ ನೀ ಹೋಗಿ ನಿನ್ ದಾರ್ಯಾಗ ಗಂಡನ್ ತರ್ಬೇಕವ.
ಏನ್ ನಮ್ ದಾರ್ಯಾಗ ಬರ್ತಾನ್ರಿ, ನನ್ ನಸೀಬ ಸುಮಾರ್ ಐತ್ರಿ.
ಗಂಡ ಸ್ವಲ್ಪ ಏನ್ರ ಅಂದ್ರ ಜಗಳ ತವ್ರ ಮನಿಗೆ ಹೋಗಿ ನಿನಗೂ ಬುದ್ಧಿ ಇಲ್ವ.
ನಾ ಜಗಳಾಡ್ ಹೋಗಿದ್ದೆ ರೀ, ತಿಳ್ಕೊಂಡ್ ಬಂದೀನ್ರಿ, ನೋಡೋಣ್ರಿ ಮುಂದ್ ಹೆಂಗ್ ಇರ್ತಾರಂತ.
ಚಂತನ ನಾಕ್ ಮಂದಿದು ಕೆಲ್ಸ ಮಾಡ್ತಿರ್ತಾರ, ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕವ.
ರೀ ಸ್ವಲ್ಪ ಊರಾಗ ಹೋಗಿ ಬರ್ತೀನ್ರಿ, ಸ್ವಲ್ಪ ಸಂಗೀತ ಕೆಲ್ಸ ಐತಿ, ಹೋಗಿ ಬರ್ತೀನ್ರಿ.
ಏನ್ ಯಾಕ ಸಂಗಿಂದಾಗದ ಏನ್ರ ರೊಕ್ಕ ಅದು ತುಂಬಾಕತ್ತೇನ್ ಮತ್ ನನ್ ತುಡೋಗ್ಲಿ?
ಹ್ಞೂ ರೀ, ನೀವು ಎಷ್ಟಂತ ಹೈರಾಣ ಆಗ್ತೀರಿ, ನಾನು ದುಡ್ದಿದ್ದು ಸ್ವಲ್ಪ ಸಂಗ್ ತುಂಬಾತೀನ್ರಿ.
ಯಾಕೆ ಹೈರಾಣ ಹಾಕಿದ್ಯಲ್ಲ? ನಾ ಒಬ್ಬ ದುಡ್ಯಾಕತ್ತೀನಿಲ್ಲ, ನಾವ್ ದುಡಿದ್ರ ಮನಿ ನಡೋದಿಲ್ಲ. ರೊಕ್ಕ ಕೂಡಿಟ್ಟು ಏನ್ ಮಾಡೋದೈತಿ? ಸುಮ್ನೆ ಹೈರಾಣ ನೋಡು. ಹೇಳಾರ ಕೇಳಾರ ಏನ್ರ ಒಂದ್ ಮಾಡ್ತಿ, ಮೈ ಮ್ಯಾಗ ಸಾಮಾನು ಮಾಡ್ಕೊಂಡು ಸಾಕ. ಇದೆಲ್ಲ ಸುಮ್ಮನೆ ಮತ್ತೆ ಹೈರಾಣ ಹಾಕಿ.
ರೀ ನಿಮ್ಗೇನು ಅರ್ಥ ಆಗಂಗಿಲ್ಲ, ಮುಂದ್ ಎದಕ್ರ ಹರ್ಕತ್ ಬೀಳ್ತಾವ, ಅದಕ್ಕ ತುಂಬಾ ಹೊಂಟೀನ್ರಿ.
ಮತ್ತ ಹೋಬಾ, ಇದು ರೊಕ್ಕ ಏನ್ರ ಹರ್ಕತ್ತ?
ಬ್ಯಾಡ್ರಿ, ಅದಾವ ನಮ್.
ಲವ್ ಬಾ.
ಹಾ ಆಯ್ತು.
ನಿನ್ನ ಗಂಡಗ ಹುಚ್ಚ ಅನ್ಬೇಕು, ಶಾನೆ ಅನ್ಬೇಕು. ನೀ ಇಷ್ಟೆಲ್ಲಾ ಮಾಡಿದ್ರು ಮತ್ತವ ನಿನ್ನ ನಂಬಲ್ಲ, ಆದ್ರೂ ಬಾರಿ ಬಿಡು.
ಅವ್ಯಾಕ್ ಬಾರಿ ಆಗ್ತಾನ? ಆ ತರ ನಾನು ನಂಬ್ತೀನಿ, ಅದು ನಿನ್ ಸಲುವಾಗಿ.
ಹಂಗಂದ್ರ ಮದುವೆ ಯಾಕಾಗೋದು? ಹಿಂಗ ಇದ್ ಬಿಡಂಬ್ಲ.
ನನಗೂ ಹಂಗ ಅನ್ಸತೈತಿ. ಈ ತರ ಇದ್ರೆ ಯಾರಿಗೂ ಡೌಟ್ ಬರಲ್ಲ.
ನಿನಗೇನ್ ಬೇಕು ಹೇಳ, ನಾ ಕಡಿತನ ಕೊಡ್ತೀನಿ. ಒಟ್ ನೀ ನನ್ ಜೊತೆ ಇರು, ನಾ ನಿನ್ ಜೊತೆ ಇರ್ತೀನಿ.
ಹಿಂಗಾದ್ರ ನನ್ ಗಂಡಗೂ ಗೊತ್ತಾಗಂಗಿಲ್ಲ, ನಾನು ನೀನು ಆರಾಮಾಗಿರ್ಬೋದು.
ತಿಂಡಿ ಬಿಟ್ಟ ದನಕ್ಕ ತೋರ್ಸ್ಲಿಲ್ಲ ಅಂದ್ರ ಕಂಡ ಕಂಡಲ್ಲಿ ಮೈ ತಿಕ್ಕೊಂಡು ತನ್ನ ತಿಂಡಿ ತೀರ್ಸ್ಕೋತೈತಂತ.
ಶಿವ ಬಸವಣ್ಣ, ಯಾರಿಗ್ ಮಾತಾಡಕತ್ತಿದ್ದು?
ಯಾರ ಅಂತದ್ ಮಾಡ್ಯಾರಲ್ಲ, ಈ ಮಾತ ಅವ್ರಿಗೆ ಹತ್ತೈತಿ. ಚಲೋ ಆಗಿ ಬಾಳೆ ಮಾಡಾಕತ್ತಿ ಅಂತ ನಾ ತಿಳ್ಕೊಂಡ್ರ ಮತ್ತ ಅದ ದಾರ್ಯಾಗ ಹೊಂಟಿಯಲ್ಲ.
ಇದು ನನ್ ಜೀವನ, ನನ್ ಇಷ್ಟದ ಪ್ರಕಾರ ಹೋಗ್ತೀನಿ. ನನ್ ಗಂಡ ಕೇಳಂಗಿಲ್ಲ, ನೀ ಯಾರ್ ಕೇಳಾಕ?
ನೀ ಮಾತಾಡೋ ಮಾತ ನಿನ್ ಗಂಡ ಏನ್ರ ಕೇಳಿಸ್ಕೊಂಡಂದ್ರ ಗಾಯದ ಮ್ಯಾಗ ಬರಿ ಹೋದಂಗ ಆಕೈತಿ.
ನನ್ ಗಂಡನ ನಾ ಹೆಂಗ್ ನಂಬಿಸ್ಬೇಕನ್ನೋದು ನನ್ಗ್ ಗೊತ್ತೈತಿ.
ನಿನ್ ಗಂಡನೇನೋ ನಂಬಿಸ್ತಿ, ಆದ್ರ ಮ್ಯಾಗ ದೇವ್ರದಾನಲ್ಲ, ಅವನೇ ನಂಬಸಾಕ ಆಕೈತನ?
ನನ್ ಗಂಡ ನನ್ ಮಾತ್ನಾಗಿದ್ರ ಸಾಕ, ಆ ದೇವ್ರ ತಗೊಂಡ್ ನಾ ಏನ್ ಮಾಡ್ಲಿ?
ಕಟ್ಕೊಂಡ ಗಂಡನ ದೇವ್ರಂತಾರ, ಅಂತ ದೇವ್ರಂತ ಗಂಡಗ ಮೋಸ ಮಾಡಾಕತ್ತಿಯಲ್ಲ, ನಿನಗೇನ್ ಅಂತ ಇಂತ ಸಾವು ಬರುದಿಲ್ಲ.
ಹುಟ್ಟಿದ್ಮೇಲೆ ಸಾಯ್ಲೇಬೇಕ, ಸಾಯುವಾಗನು ನಮ್ ಇಷ್ಟದಂತ ಬದುಕ್ ಸಾಯ್ಬೇಕ.
ನಿನಗ್ ಯಾರು ಹೇಳೋರ್ಲ ಕೇಳೋರ್ಲ ಅಂತ ನೀ ಹಿಂಗ ನಡಿಸಿ, ನಿಂದು ತುಂಬೆ ಬಂದೈತಿ. ನಡಸ್, ಎಷ್ಟು ದಿನ ನಡಿತೈತಿ ನೋಡ್ತೀನಿ ನಾನು.
ರತ್ನ, ಎಲ್ಲಾ ಹೊತ್ನಾಗ ಇವನ ಅಡ್ಡ ಬರತ್ತಲ್ಲ, ಮೊದಲು ಇವನ ಭಯ ಮುಟ್ಟಿಸ್ಬೇಕು.
ನಿನಗ್ ಹೇಳಿದ್ದೆ ನಾನು ಹೊರ ಸುತ್ತಾಡೋದ್ ಬೇಡ ಅಂತಂದ, ನೋಡಿ ಇಂತಾರೆಲ್ಲ ನೋಡ್ತಾರ.
ಇವ ಮತ್ತ ನಿನ್ನ ಗಂಡ ಹೇಳಿದ್ರೆ ಹೆಂಗ?
ನನ್ ಗಂಡನ್ ಮಾಡೋದು ಎಷ್ಟೊತ್ತ, ನಾ ಮೊದಲಿಗೆ ಮನಿಗ್ ಹೋಗ್ತೀನಿ.
ಎಲ್ಲಿಗ ರತ್ನವ ಮನೆಯಾರ ಕೊಂಡಿ ಹಾಕೈತಿ?
ಅದೇನ ಸಂಘ ಮರ, ಸಂಗಿನ ರೊಕ್ಕ ತುಂಬ ಊರ ಹೋಗ್ಯಾಳ. ಯಾಕೆ ನಾನು ದಗದಿತ್ತೇನ?
ಹ್ಮ್ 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 ಸಂಘ ಒಂದ್ ತುಂಬಾಕತ್ತಾಳ ನೀಗ. ಚಲೋ ಬಿಡು, ರೊಕ್ಕ ಮಾಡ್ಯಾಳ, ಸಂಘ ತುಂಬಕಿನ ಮತ್ತ.
ರೊಕ್ಕ ಮಾಡ್ಯಾಳ ಅಂದ್ರ ಯಾವ ಬಾಯಿಲಿ ಮಾತಾಡಕತ್ತಿ? ನೀ ಮಾತಾಡೋ ಮಾತ ಸ್ವಲ್ಪ ಅರ್ಥ ಆಗಂಗ್ ಮಾತಾಡ. ದುಡ್ದಾಳ, ದುಡ್ದಿವ್ ರೊಕ್ಕ ಅದಾವು, ಆಕಿನ ಮೊದ್ಲೆ ಕೂಡಿ ಇಡಾಕತ್ತಾಳ.
ಏನ್ ಕೂಡಿ ಇಡ್ತಾಳ? ಅಲ್ಲಿ ಅವನ ಕೊಟ್ಟ ರೊಕ್ಕ ಸುಮ್ಮ ನೀನು ನಂಬ್ಸಾಕತ್ತಾಳ.
ಯಾವನ ಕೊಟ್ರ ರೊಕ್ಕ ಅಂದ್ರ ಇಟ್ಟು ದಿನ ಅವ್ರ ತವ್ರ ಮನೆಗೆ ಹೋದ್ಲು, ಅವ್ರ ಅಪ್ಪ ಏನ್ರ ಕೊಟ್ಟಿರ್ಬೇಕು. ಸುಮ್ಮನೆ ಅವ ಯಾಕೆ ಮಾತಾಡ್ತಿ? ಕಡ್ಡಿ ಮುರ್ದಂಗ ಮಾತಾಡಲ್ಲ.
ಸಿರ್ಸು, ಆಕಿ ಸಂಗಿನ ಸಂಬಂಧ ಹೋಗಿಲ್ಲ, ಯಾವನ್ ಜೊತೆ ಸಂಘ ಮಾಡ್ಯಾಳ ನೋಡ, ಅವನ್ ಬಲ್ಲಿ ಹೋಗ್ಯಾಳ.
ಯಾವ ಸಂಘ, ಯಾರು, ಏನ್ ಮಾತಾಡಕತ್ತಿ? ಸ್ವಲ್ಪ ನಾಲ್ಗೆ ಬಿಗಿ ಹಿಡಿದು ಮಾತಾಡ. ಸುಮ್ ಸುಮ್ನೆ ಮಾತಾಡಕ್ ಹೋಗ್ಬೇಡ. ಕಣ್ಣಾರ ಏನ್ರ ಕಂಡೇನ?
ನಾ ಹೇಳಿದ ಏನಾರ ನಿನಗ ಸುಳ್ಳು ಅನ್ಸಾಕತ್ತಿತ್ತಂದ್ರ ನೀನ ನೀನ್ ಹೆಂಡತಿ ಬೆನ್ ಹತ್ತಿ ಹೋಗ, ಅವಾಗ ನಿನಗ ಗೊತ್ತಾಕೈತಿ.
ಮಾತಾಡ್ಬೇಡ ಹಂಗ, ಇನ್ನೊಬ್ರ ಹೆಣ್ಮಕ್ಳಿಗೆ ಮಾತಾಡಕ್ ಹೋಗ್ಬೇಡ.
ಯಾಕಂದ್ರ ಆಕಿನ ನಂಬಿ ಆಕಿನ ಕಟ್ಕೊಂಡು ಸಂಸಾರ ಮಾಡಾಕತ್ತೀನಿ, ಮನಸ್ಸಿಗೆ ಹತ್ತೈತಿ ಅನ್ನೋ ಮಾತ. ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಬರೀ ಆಕಿ ಮಾತಾಡಿದಕ್ಕ ನೀ ಕಣ್ಣೀರ್ ಹಾಕಿ ಅಳಾಕತ್ತಿ. ಆಕಿ ಮಾಡಿದ್ ಏನಾರ ನೀ ಕಣ್ಣಾರಿ ಕಂಡ್ರ ಎದಿ ಹೊಡ್ಕೊಂಡ ಸಾಯ್ತಿ.
ಆಕಿ ನಾನು ಹೇಳ್ತದ, ನನ್ನ ಮುಂದೆ ಮಾತಾಡ್ದಂಗ ಮಂದಿ ಮುಂದೆ ಸಿರ್ಸುನ ಹೆಂಗ್ ತಿಂತಕ್ಕೆ ಪಾತ್ರ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ಮಂದಿ ಒಂದಕ್ಕೆ ನೂರು ಕತಿ ಕಟ್ಟಿ ಮಾತಾಡ್ತೈತಿ. ಹಾ, ನೀ ಹೋಗಿಲ್ಲ, ಆಕಿ ಬರ್ಲಿ ವಿಚಾರ ಮಾಡ್ತೀನಿ, ಹೋಗು. ಹೆಂಡತಿ ಹೊಳ್ಳಿ ಗಂಡ ಮನಿ ನಡ್ಯಾಕ ಬಂದಾಳ, ಇನ್ನು ಮುಂದ್ರ ಚಂದ ಸಂಸಾರ ಮಾಡ್ಬೇಕತ್ತಿ. ನಮ್ಮ ತಲೆಯಾಗ 108 ವಿಚಾರ ಹೊಳ್ಯಾಕತ್ರ, ಮಂದಿ ತಲೆಯಾಗ ಮತ್ತೆ 108 ವಿಚಾರ ಹೊಳ್ಯಾಕತ್ತಾವ. ಸಂಘದ ಸಾಲ ಯಾವನ್ ಜೊತೆ ಸಂಘ, ಏಹೆ ಆಕಿನ ಬರ್ಲಿ, ಮತ್ತ್ಯಾಕ ಮಂದಿ ಮಾತು ನಂಬೋದು ನಾವು. ಹೊಲಕ್ ಹೋಗಿ ಎಡಿ ಹೊಡೆದ ಮನಿಗ್ ಬರಾಕತ್ತೀನಿ ಬ್ಯಾಸರ. ನಮ್ ಶಿವಬಸ್ಸು ಬುದ್ಧಿ ಬೇಡ, ಸುಮ್ ಸುಮ್ನೆ ಹೊಳ್ಳೆ ಮಳ್ಳೆ ಬರ್ತಾನ, ನಮ್ ಬಗ್ಗೆನ ಮಾತಾಡ್ತಾನ. ನಿನ್ನೆ ಹಂಗ ಹಿಂಗ ನೆದರಿಡು ಅದು ಇಡು ಅಂತೇಳಿ ನಮ್ ನಮ್ ಸಂಸಾರ ಚಂದ ಸಾಗ್ತಿರ್ತಾವ. ನಡ್ಬರ್ಕೊಂಡ್ ಬಾಯಿ ಹಾಕ್ಬಿಡುದು, ಮತ್ ನಮ್ ನಮ್ ಜಗಳ ಹಚ್ಚಿಡುದು.
ಇಷ್ಟ ದಿನ ನೀವು ಅವ್ರ ಹೇಳ್ದಂಗ್ ಕೇಳಿರಿ, ಅವ್ರ ನಿಮ್ ತಲೆ ತುಂಬ್ಯಾರ. ಈಗ ನಾವ್ ಇಬ್ರು ಚಂದ ಇದೆಯಲ್ಲ, ಅದ್ ಸಹಿಸ್ಕೊಳಕ್ ಆಗವಲ್ತ ಅವ್ರಿಗೆ.
ನಾನು ಬಾಯಿ ಬಂದಂಗ ಒದ್ರಾಡಿದೆ. ಏನೋ ಆಗೋ ಹೊತ್ನಾಗ ಏನೋ ಒಂದ್ ದಗ ಆಗೈತಪ್ಪ, ಅದನ್ನ ಹೇಳಕ್ ಹೋಗ್ಬೇಡ. ನಾನು ಹೆಂಡತಿ ನಾನು ಬರೋಬ್ಬರಿ ಏನದೀವಿ, ಹೆಂಡತಿ ತಪ್ಪು ಎತ್ತಿ ಹಿಡಿದು ಮನಿ ಮರ್ಯಾದೆ ಕೇಳಿದ್ವಿ ಯಾವ ಬೇಕಾಗೈತಿ. ಈಗ ಆಕಿ ತಿಳ್ಕೊಂಡ್ ಬಂದ ಇಲ್ಲ, ಚಂದ ಅದೇವ ತೇನಿ ಮಾರಿ ಸಣ್ಣ ಮಾಡಿ ಹೋಗ್ಯಾನ.
ನಾವಷ್ಟ್ ಮಾತಾಡ್ಲೇನ್ರಿ ಅವನ್ ಜೊತ? ಬರ್ತಾ ಬರ್ತಾ ಬಾರಿನ ಮಾತಾಡಕತ್ತಾನಲ್ಲ ಅವನು.
ಮಾತಾಡ ನೀ ಮನಗಂಡ ಬಿರ್ಸಗ ಮಾತಾಡ. ನೀವು ಹೋದಾಗ ಹೆಂಗೆಲ್ಲ ಮಾತಾಡ ಗೊತ್ತೈತೇನ? ಹೊಟ್ಟಿ ಕೂಳ್ ಹೋಗಿಲ್ಲ ನನಗ, ಹಂಗೆಲ್ಲ ಮಾತಾಡ್ಯಾರ. ಸುಮ್ ಇರ್ಲಿ ವಾರಿಗದವ್ರು ಊರಾನವ್ರ ಅಂತ ಗಪ್ಪದೇನಿ. ನೀ ಇವತ್ತು ಮಾತಾಡೋದು ನೋಡ್ಬೇಕಾದ್ರ ಅವ ಏಳು ಜನ್ಮಕ್ಕೂ ನಮ್ ಕಡೆ ತಲಿ ಹಾಕಿ ಮುಕ್ಕೋಬಾರ್ದು, ಹಂಗ ಮಾತಾಡ.
ನೀವು ನಮ್ದು ನಿಮ್ದು ಜಗಳ ಇದ್ದಾಗ ಊರ್ ಮಂದಿಗೆಲ್ಲ ಹೇಳ್ಕೊತ ಹೋಗ್ತೀರಿ, ಅವ್ರಿಗೆ ಹಾದಿಗಿತ್ತಿ ಮಾತಾಡ್ಲಕ್ಕ.
ಅದಕ್ಕ ನಾ ಏನು ಮಾತಾಡ್ಲಾರಂಗಾಗೈತಿ. ನೀ ಮಾತಾಡಿದ್ರ ಒಟ್ರು ಬಾಯ್ಗಪ್ಪಕೋ ತಗೋ ಅಲ್ಲಿಡು. ಆ ಶುಭಸ್ಸು ಅವ್ರ ಬೆಟ್ಟಾರ ಮನಗಂಡ ಮಾರಿ ಹೊಡೆದಂಗ ಮಾತಾಡ.
ರೀ.
ಏನ?
ರೀ, ಸ್ವಲ್ಪ ಬ್ಯಾಂಕಿಂದ ಅರ್ಜೆಂಟ್ ಕೆಲ್ಸ ಐತಿ, ಹೋಗಿ ಬರ್ತೀನ್ರಿ.
ಬ್ಯಾಂಕಿಂದಾಗದ ಅದ ಏನೈತಿ ಜೋಡ್ ಬರ್ತೀನಿ ನಡಿ. ಒಬ್ಬಾಕಿನ ಅಡ್ಡಾಡೋದು ಏನ್ ಚಲೋ ಅನಸ್ತೈತಿ?
ಸುಮ್ನೆ ನೀವ್ಯಾಕ್ ಬರ್ತೀರಿ, ನಾನ ಹೋಗಿ ಬರ್ತೇನ್ರಿ. ಒಂದ್ ತಾಸಿನ ಕೆಲ್ಸ ಐತಿ, ಮುಗ್ಸ್ಕೊಂಡ್ ಬಂದ್ಬಿಡ್ತೀನ್ರಿ.
ತಾಸ ಗಳಿಗೆ ಅಂತೇಳಿ ದಿನ ದಿನ ಒಬ್ಬಾಕಿನ ಅಡ್ಡಾಡೋದು ಏನ್ ಚಲೋ ಅನಸ್ತೈತಿ? ನಾನು ನಿನಗೆ ಇನ್ನ ಹೇಳಿನಿಲ್ಲ, ಏನಾದ್ರೂ ನಿನ್ ಜೊತೆ ಬರ್ತೀನಿ, ಒಬ್ರಿಗೊಬ್ರು ಜೋಡಿ ಮ್ಯಾಗ ಅಡ್ಡಾಡೋಣ ಅಂತೇಳಿ. ಹಿಂಗ ಮಾತು ಒಬ್ಬ ಬೇಕನೆ ಹೊಂಟ್ರ ಹೆಂಗ?
ರೀ ರೀ, ನಿಮ್ದು ಹೊಲ್ದಾಗ ಕೆಲ್ಸ ಇರ್ತಾವ, ಕೆಲ್ಸ ನಾ ಯಾಕ್ ಬಿಡ್ತೀನಿ, ನನಗೆಲ್ಲ ಅರ್ಥ ಆಗ್ತೈತಿ ಹೇಳ್ರಿ.
ಬರ್ಬರ್ತಾ ಎಷ್ಟ್ ಅರ್ಥ ಮಾಡ್ಕೊಳಕತ್ತೀಯ. ನೀ ಕಾಳಜಿ ಮಾಡುದು, ನೀ ಹಿಂಗ ಕನಿಕರ ತೋರೋದು ನೋಡಿದ್ರ ನನಗೂ ಬಾಳ ಖುಷಿ ಅನಸ್ತೈತಿ. ಬ್ಯಾಡ ಬಾ, ಏನ ಆಗ್ಲಿ, ಹೊಲ್ದ ಕೆಲಸ ನಾಳೆ ಮಾಡ್ತೀನಿ, ನಡಿ ಜೋಡ್ ಬರ್ತೀನಿ.
ರೀ, ನಿಮಗ್ ಏನ್ ಹೇಳಾಕತ್ತೀನಿ, ನನ್ ಮೇಲೆ ನಂಬಿಕೆ ಐತಿಲ್ರಿ, ಹೋಗಿ ಬರ್ತೀನಂತ್ರಿ.
ಹೋಗ್ ಬಾ. ನೀ ಹೋಗಿ ಬರ್ತಕ ನಾ ಮನ್ಯಾಗ ಇರ್ತೀನಿ, ಹೊಲಕ್ ಹೋಗೋದಿಲ್ಲ. ಯಾಕಂದ್ ಚಂತ್ರ ಹೊಲದಾಗ ಎಟ್ಟೊತ್ತಿಗೆ ಬಂದ್ಲು ಎಟ್ಟೊತ್ತಿಗೆ ಇಲ್ದ ಇದ ಚಿಂತೆ ಆತೈತಿ. ಹೋಗೋಣ ಲಘು ಬಾ ತಾಸ್ನ್ಯಾಗ.
ಆಯ್ತ್ರಿ, ಹೋಗಿ ಬರ್ತೀನ್ರಿ. ಸ್ವಲ್ಪ ಹೆಚ್ಚ ಕಡಿಮೆ ಆಗ್ಬೋದು, ಬರ್ತೀನ್ರಿ.
ಲಘು ಬಾ, ಹೋಗ.
ಹಾ.
ಲಘು ಬಾ.
ಹಾ.
ಏ ಸಾವಕಾಶ, ಸ್ವಲ್ಪ ಸಾವಕಾಶ ಹೋಗ.
ಸರಿ ಆಯ್ತು.
ಇಟ್ಟ ಅವಸರ ಅವಸರ ಮಾಡಿ ಹೊಂಟ ಅಂದ್ ಬಳಕ ಎಲ್ಲಿ ಹೊಂಟಾಳ? ಬ್ಯಾಂಕ್ ಅಂತ ಹೇಳ್ತಾಳ. ನಾ ಅಷ್ಟ ಮಳ್ಳದಿನೇನ? ಕೈಯಾಗ ಪಾಸ್ಬುಕ್ ಇಲ್ಲ, ಯಾವ್ದು ಕಾಗದ ಪತ್ರ ಇಲ್ಲ. ಹಿಂಗ ಬಿಟ್ರ ಮತ್ತೇನೋ ದೊಡ್ಡ ಗಾತಾಕೈತಿ. ಈಕಿ ಮುಂದ್ ಮುಂದೆ ಹಿಂಗಾಶ್ ಹೋಗ್ಲಿ, ನಾ ಹಿಂಗಾಶಿ.
ನೀನ್ ಮಾತ್ ನಂಬ್ಬೇಕು ಇಲ್ಲ ನನ್ ಗಂಡನ ಮಾತ್ ನಂಬ್ಬೇಕು ಒಂದು ತಿಳಿವಲ್ತ. ಬ್ಯಾಂಕಿಗೆ ಹೋಗಿ ಬರ್ತೀನಿ ಅಂತಂದ ಸುಳ್ಳು ಹೇಳಿ ಬಂದಿ ನಾನು.
ನೀನು ನನ್ನ ಮಾತ ಕೇಳು. ನೀ ಹೇಳೋ ಪ್ರತಿಯೊಂದು ಸುಳ್ಳು ಅವ ಕರೆ ಅಂತ ನಂಬ್ತಾನಲ್ಲ, ನೀ ಅವನ ಮಾತ ಕೇಳಬೇಡ, ನನ್ ಮಾತ್ ಕೇಳು.
ಒಂದ್ ದಿನ ಚಂದ, ಎರಡ್ ದಿನ ಚಂದ, ನನ್ ಬೆನ್ ಹತ್ ಬಂದ್ಬಿಟ್ಟಂದ್ರ?
ಹೆಂಡತಿ ಮ್ಯಾಗ ಸಂಶಯ ಮಾಡಬಾರ್ದು, ಸಂಶಯ ಮಾಡಿದ್ರೆ ಎಲ್ಲಿ ಪಾಪ ಅತಿ ಸಾಯ್ತಿನ ಅಂತೇಳಿ ನೀ ಹೋದಲ್ಲಿ ಹೋಗು ಬಂದಲ್ಲಿ ಬಾ ಅಂತಿದ್ಯಾ. ಆದ್ರ ನೀ ಏನ್ ಮಾಡಾಕತ್ತೀಯ? ಮತ್ತ ನಿನ್ನ ಗುಣ ನಿನ್ನ ಚಟ ನೀ ಎಲ್ಲಿ ಬಿಟ್ಟಿ? ಅದೇನೋ ಅಂತಾರಲ್ಲ, ಕಟ್ಟಿ ಮೇಯಿಸಿದ್ರ ಹೊಟ್ಟಿಗೆ ಹತ್ತದಿಲ್ಲ, ಹರಿಗಾಡಿ ಮೈದಾಗ ಹೊಟ್ಟಿಗೆ ಹತ್ತದು ಸೈ ಹತ್ತದ ಅಂತಾರಲ್ಲ, ಹಂಗ ಮಾಡಾಕತ್ತಿ ನೀನ.
ರೀ, ಮನ್ಯಾಗ ಇರ್ತೀನಿ ಅಂದಿದ್ರಲ್ಲ, ಮತ್ತೆ ಕಿಲ್ ಬಂದ್ರಿ?
ನೋಡಾಕ ಇದನ್ನೆಲ್ಲಾ ನನ್ನ ಕಣ್ಣಾರೆ ನಾನೇ ನೋಡಾಕ. ಸಂಘಕ್ಕ ಕೆಲಸ ಐತಿ, ಸಂಘದ ಸಾಲ ತುಂಬಿ ಬರ್ತನಂತ ಹೋದಾಗು ನೀ ಸಂಘದ ಸಂಬಂಧ ಹೋಗ್ಲಿಲ್ಲ, ನಿನ್ನ ಸಂಘ ಮಾಡಿದವನ್ ಸಂಬಂಧ ಹೋಗಿದ್ದಿ. ಬ್ಯಾಂಕಿಗೆ ಹೋಗಿ ಬರ್ತೀನಿ, ಅಲ್ಲಿ ಹೋಗಿ ಬರ್ತೀನಿ, ಇಲ್ಲಿ ಹೋಗಿ ಬರ್ತೀನಿ ಅಂದಾಗ ಹೋಗಿ ಬಾ ಹೈರಾಣಕ್ಕೆ ಅಂತ ನಾ ಕಳಿಸ್ಕೊಟ್ನಲ್ಲ, ನಾ ಹುಚ್ಚ ಬರಾಗ ಜೋಡ ಬಂದಿದ್ನಂದ್ರ ಇದ್ಯಾಕ ನಿನಗ ಆಕಿತ್ತ? ಇನ್ನ ನಿನ್ನ ಬುದ್ಧಿನ ಬದಲಾಗಿಲ್ಲ ತಗೋ.
ಇಲ್ಲೆಲ್ಲಾ ಚೀರಾಕ್ ಹೋಗ್ಬೇಡ್ರಿ, ಮಂದಿ ಗೋಳೆ ಆಗ್ತೈತಿ. ಸ್ವಲ್ಪ ಸಾಕಸ್ ಮಾತಾಡ್ರಿ.
ನೋಡು ಮಂದಿಗೆ ಇಷ್ಟು ಗೊತ್ತಾಗ್ಲಿ, ಏನಪ್ಪಾ ಶಿರ್ಸು ನಿಂತಿ ಹಿಂಗಿದ್ಲು ಹಿಂಗಾದ್ಲು, ಮತ್ತ ಅವ್ನ ಕಣ್ಣ ಮಣ್ಣೋಗದ ಹಿಂಗ ನಡ್ಸಾತೇಳಿ ನೋಡು ಮಂದಿ ಗೊತ್ತಾಗ್ಲಿ. ಎಷ್ಟು ದಿನ ಆತೇಳಿ ಕಣ್ಣ ಮುಚ್ಚಿ ಆಟ ಆಡ್ತೀಯ? ಬೆಕ್ಕ ಕಣ್ಣು ಮುಚ್ಚಿ ಒಂದ್ ಹಾಲು ಕುಡಿದ್ರೆ ಗೊತ್ತಾಗ್ಲತ್ ಮಾಡ್ಯಾನ? ಗೊತ್ತಾಗುದ. ನಾ ಏನು ನಿನ್ನಟ್ ಕಲ್ತವ ಅಲ್ಲ, ಆದ್ರ ಯಾರಿಗೂ ಉಣ್ಣು ಅನ್ನದಾಗ ಮಣ್ಣು ಹಾಕದವ ಅಲ್ಲ, ಮಣ್ಣು ಹಾಕದವ ಅಲ್ಲ.
ಇಲ್ಲೆಲ್ಲಾ ಮಾತಾಡೋದ್ ಬ್ಯಾಡ್ರಿ, ಮನಿಗ್ ಹೋಗಿ ಮಾತಾಡೋಣ ಬರ್ರಿ.
ಯಾರ ಮನಿ? ನನ್ನ ಮನಿಯ? ಥೋನಿನ ನನ್ನ ಮನಿ ಮರ್ಯಾದೆ ತೆಗೆದಿಟ್ಟಿ. ನಿನ್ನಂತವ್ರಿಗೆಲ್ಲ ನನ್ನ ಮನಿ ನನ್ನ ಮನಿ ಕೂಡ ಸಹಿ ಹತ್ತುದಿಲ್ಲ. ಹಿಂಗ ಹರಿಗಾಡಿ ಮೇಸ್ದವ್ರ ನಿನ್ ಸಹಿ ಹತ್ತೋದು. ನನ್ನ ಮನಿ ಕಾಲಿಟ್ಟಂದ್ರ ಏನ್ ತಿನ್ನೋದು ನೋಡುದಿಲ್ಲ. ನಾ ಜೇಲ್ಕ್ ಹೋದ್ರ ಹೋಗ್ಲಾಕ ನಿನ್ನ ಕೊಂದ ಹೊಕ್ಕಿನಿ. ನನ್ನ ಮನಿ ಹೊಸಲ ತೊಳಿಬೇಡ. ಎಷ್ಟು ದಿನ ಚಂದ ಕಾಣ್ತೈತಿ, ಎಷ್ಟು ದಿನ ಹೊರಗಿನ ಹೋಗ್ತಾರ ಅಷ್ಟು ದಿನ ಮಜಾ ಮಾಡ. ಪಾಪ ಹತ್ತಿ ಸಾಯ್ತಿ.
ರೀ ರೀ ರೀ, ಈಗ ಹೆಂಗ್ ಮಾಡೋದೀಗ?
ಈಗ ಅವಂಗೆಲ್ಲ ಗೊತ್ತಾಗ್ಯದ. ಈಗ ಅವನ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಮಾಡಿದಂದ್ರ ಸಾಯ್ತಾನ, ಇಬ್ರು ಜೈಲ್ನಾಗ ಬೀಳ್ಬೇಕಾಗ್ತದ. ಈಗ ಹೆಂಗಾರ ಮಾಡಿ ಅವನು ಮುಗ್ಸುನು.
ನೀನ್ ಮಾತ್ ಕೇಳ್ಕೊಂಡಂದ್ರ ನನ್ ಗಂಡನ ಮನಿನೂ ಇಲ್ಲಾರ್ದಾಗ ಆಕೈತಿ, ಏನು ಇಲ್ಲಾರ್ದಾಗ ಆಕೈತಿ. ಈಗ ಮನಿಗ್ ಕಾಲ್ ಇಡ್ಬೇಡಂದ್ರ ನೀ ನಾ ಹೆಂಗ್ ಮಾಡ್ಲಿ ಈಗ?
ತೀರಾ ಚಲೋ ಆಯ್ತಲ್ಲ, 2 ದಿನ ನನ್ನ ಮನ್ಯಾಗ ಇರಾಕತ್ತಿ, ಆ ಟಣದ್ರಾಗ ಅವ್ನ್ ಸಿಟ್ಟ ಹಾರಿರ್ತದ, ಅವಾಗ ಮತ್ ಮನಿಗ್ ಹೋಗಾಕತ್ತಿ. ಈ ಗಾಡಿ ಹತ್ತು ಹೋಗೋಣ.